ಈ ದಿವಸ ದಲಿತ ಸೇನೆ ಸಂಘಟನೆಯ ನೂತನ ಪದಾಧಿಕಾರಿ ಆಯ್ಕೆ ಸಮಿತಿಗೆ ಆಯ್ಕೆ ಮಾಡಲು ಬಂದಂತಹ ಶ್ರೀನಿವಾಸನವರಿಗೆ ಸ್ವಾಗತವನ್ನು ಬಯಸ್ತಾ ನಮ್ಮ ದೇವರಾದಂಥ ಅಂಬೇಡ್ಕರ್ ಅವರಿಗೆ ಪುಷ್ಪಾರ್ಚನೆಯನ್ನು ಮಾಡ್ತಾ ಇದ್ವಿ. ದಲಿತ ಸೇನೆಗೆ, ದಲಿತ ಸೇನೆಗೆ
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ದಲಿತ ಸೇನೆ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ದಲಿತ ಸೇನೆ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಅಣ್ಣ ಹನುಮಂತ ಜಿ ಸಂಘಿ ಜಿಂದಾಬಾದ್,
ಜಿಂದಾಬಾದ್.
ಈ ಒಂದು ಹೊಸಕೋಟೆ ತಾಲೂಕಿನಲ್ಲಿ ಒಂದು ಇತಿಹಾಸವನ್ನ ದಲಿತ ಸೇನೆಯಿಂದ ಒಂದು ಅಮೃತ ಬಳ್ಳಿಯನ್ನ ಇಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂಥ ಬೀಡ ಶ್ರೀನಿವಾಸಣ್ಣನವ್ರನ್ನ ಬಂದಿದ್ದಾರೆ. ಯುವ ಘಟಕದ ಅಧ್ಯಕ್ಷರಾಗಿರುವಂತಹ ನಮ್ಮ ಖಾಲಿದ್ ಬಾಯಿ ಸಹ ಬಂದಿದ್ದಾರೆ. ನಾನು ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೀನಿ. ಹಾಗೂ ದಲಿತ ಸೇನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿರುವಂತಹ ಜಾವೀದ್ ಬಾಯ್ ಕೂಡ, ಜಾವೀದ್ ಖಾನ್ ಕೂಡ ಬಂದಿದ್ದಾರೆ. ನಾನು ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೀನಿ. ಹಾಗೂ ಅದೇ ರೀತಿ ನಮ್ಮ ಸಂಘಟನೆಯ ಗೌರವಾಧ್ಯಕ್ಷರಾಗಿರುವಂತಹ ತಮ್ಮಯ್ಯನವರು ಸಹ ಬಂದಿದ್ದಾರೆ. ನಾನು ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೀನಿ. ಹಾಗೂ ನಮ್ಮ ಸಂಘಟನೆಯ ಕಾರ್ಮಿಕ ಅಧ್ಯಕ್ಷರಾಗಿರುವಂತಹ ಚಂದ್ರಣ್ಣನವರು ಈ ಸಂಘಟನೆಯ ಎಲ್ಲ ಮೂಲ ಜವಾಬ್ದಾರಿಯನ್ನು ಹೊತ್ತು ಈ ಕಾರ್ಯಕ್ರಮವನ್ನು ಒಂದು ಯಶಸ್ವಿಯಾಗಿ ಮಾಡಲು ಅವರು ತುಂಬಾ ಸಹಕಾರ ಪಟ್ಟಿದ್ದಾರೆ. ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಾನು ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಮಾತನ್ನು ಹೇಳ್ತೀನಿ. ಅಸ್ತ್ರವನ್ನು ಹಿಡಿದು ಹೋರಾಟ ಮಾಡಲು ಸೋಲಲೂಬಹುದು, ಅಸ್ತ್ರವನ್ನು ಹಿಡಿದು ಹೋರಾಟ ಮಾಡಿದರೂ ಸೋಲಲೂಬಹುದು, ಆದರೆ ಪೆನ್ನು ಮತ್ತು ಪುಸ್ತಕವನ್ನು ಹಿಡಿದರೆ ಸೋಲಲು ಸಾಧ್ಯವೇ ಇಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಇವತ್ತು ನಾವು ದಲಿತ ಸೇನೆಯನ್ನು ಹೊಸಕೋಟೆ ತಾಲೂಕಿನಲ್ಲಿ ಕಟ್ಟಿದ್ದೀವಿ. ಈ ಹೋರಾಟಗಳ ಮುಖಾಂತರ ಬಡವರಿಗೆ ನ್ಯಾಯವನ್ನು ದೊರಕಿಸಿಕೊಡಲು ಯಾವುದೇ ಸಂಶಯವಿಲ್ಲ. ನಮ್ಮ ಹೋರಾಟವನ್ನು ಮಾಡ್ತೀವಿ ಖಂಡಿತ. ಈ ಸಂಘಟನೆ ಉತ್ತಮವಾದ ರೀತಿಯಲ್ಲಿ ಬೆಳೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಜೈ ಶ್ರೀನಿವಾಸಣ್ಣವರ ಮುಂದೆ ಹಾಗೂ ಎಲ್ಲ ವೇದಿಕೆ ಮುಖಾಂತರ ನಾನು ಅವರಿಗೆ ಹಂಚ್ಕೊಂತ ನಾನು ಈ ಸ್ವಾಗತ ಭಾಷಣ ಮುಗಿಸ್ತೀನಿ.
ಅಲ್ಲಿ ದಲಿತ ಸೇನೆ ಯಶಸ್ವಿಯಾಗಿ ಕೆಲಸ ಕಾರ್ಯವನ್ನು ನಿರ್ವಹಿಸುವ ಮುಖಾಂತರ ದೌರ್ಜನ್ಯದ ವಿರುದ್ಧ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವಂಥ ಕೆಲಸ ಸನ್ಮಾನ್ಯ ಹನುಮಂತಜಿ ಯಳಸಂಗಿ ಹಾಗೂ ಬೀಡಾ ಸಾಹೇಬ್ರ ನೇತೃತ್ವದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ ಬಂಧುಗಳೇ. ಬೆಂಗಳೂರು ನಗರದಲ್ಲಿನೂ ಕೂಡ ದಲಿತ ಸೇನೆ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ. ಬೀಡಾ ಶ್ರೀನಿವಾಸ್ ಸಾಹೇಬರ ನೇತೃತ್ವದಲ್ಲಿ ಹೊಸಕೋಟೆಯಲ್ಲಿ ಹೊಸದಾಗಿ ಈಗ ನಾವೇನು ಸಂಘಟನೆ ಮಾಡ್ಬೇಕಂತಿದ್ದೀವಿ, ಆ ಸಂಘಟನೆಗೆ ರಾಜ್ಯ ಮಟ್ಟದಿಂದ ಸಂಪೂರ್ಣ ಬೆಂಬಲ ಇರ್ತದೆ ಅಂತಕ್ಕಂಥ ಒಂದು ಭರವಸೆ ಈ ವೇದಿಕೆ ಮುಖಾಂತರ ಕೊಡಲಿಕ್ಕೆ ಬಯಸ್ತೀನಿ ಬಂಧುಗಳು.
ಏನ್ ಇಷ್ಟೆಲ್ಲ ಮಾತಾಡಿ ಈಗಾಗಲೇ ಬಹಳ ಹೊತ್ತಾಗಿದೆ, ದಯವಿಟ್ಟು ಕ್ಷಮೆ ಇರಲಿ. ಯಾಕಂತಂದ್ರೆ ಬೆಳಗ್ಗಿಂದ ಒಂದು ಪತ್ರಿಕಾಗೋಷ್ಠಿ ಇತ್ತು. ಅಣ್ಣ ರಾಜ್ಯಾಧ್ಯಕ್ಷರು ಹನುಮಂತಜಿ ಯಳಸಂಗಿ ಅವರ ಆರೋಗ್ಯ ಏರ್ಪೇರಾಗಿತ್ತು. ಅದೇ ಕಾರಣಕ್ಕಾಗಿ ನಾವೆಲ್ಲ ಪತ್ರಿಕಾಗೋಷ್ಠಿ ಮುಗಿಸ್ಕೊಂಡು ಇಲ್ಲಿ ಬರುವಾಗೆ ತಡವಾಯಿತು. ಅದಕ್ಕೆ ನಮ್ಮ ಸಹಕಾರ, ನಮ್ಮ ಸಹಾಯ ಎಲ್ಲರೊಂದಿಗೆ ಜೊತೆಗೆ ಈ ದಲಿತ ಸೇನೆ ಒಂದು ಪರಿವಾರವಾಗಿ ಬೆಳೆದು ಏನು ಅನ್ಯಾಯದ ವಿರುದ್ಧ, ಅನಧಿಕೃತದ ವಿರುದ್ಧ, ಅಕ್ರಮಗಳ ವಿರುದ್ಧ, ಏನು ಶೋಷಿತರ ವಿರುದ್ಧ ಧ್ವನಿ ಎತ್ತೇ ಎತ್ತುತ್ತೆ ಅಂತೇಳಿ ಗಂಡ ಘೋಷವಾಗಿ ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಭೀಮ್, ಜೈ ಡಿಪಿಸಿ.
ದಲಿತ ಸೇನಾ ಸಂಘಟನೆಗೆ ಹೊಸ ಪದಾಧಿಕಾರಿಗಳನ್ನ ಒಂದು ಆಯ್ಕೆ ಮಾಡಿರುವಂಥ ವಿಚಾರವಾಗಿ ಅವರನ್ನ ಅಧಿಕೃತವಾಗಿ ಈ ದಿನ ಪ್ರೆಸ್ ಮೀಟ್ ಮುಖಾಂತರ, ಪತ್ರಿಕಾಗೋಷ್ಠಿಯ ಮುಖಾಂತರ ಈ ಒಂದು ತಾಲೂಕಿಗೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಮಾಹಿತಿ ನೀಡಿ ಅಧಿಕೃತವಾಗಿ ಈ ಒಂದು ಸಂಘಟನೆಯನ್ನ ಸಮರ್ಪಣೆ ಮಾಡುವಂಥ ವಿಚಾರವಾಗಿ ನಮ್ಮ ಬೀಡ ಶ್ರೀನಿವಾಸಣ್ಣವರು ಈ ಒಂದು ಸಭೆ ಏರ್ಪಡಿಸಿ ಬೇಕು ಅಂದಾಗ ನಾವೆಲ್ಲ ಸೇರಿ 5 ಗಂಟೆಯಿಂದ ಹಲವಾರು ಜನ ನಾವೆಲ್ಲ ಮಾತಾಡಿ ಕೂತು ಹಲವಾರು ಸಮಸ್ಯೆಗಳ ಬಗ್ಗೆ, ಸಂಘಟನೆ ಬಗ್ಗೆ ಇದುವರೆಗೂ ನಾವು ಚರ್ಚೆ ಮಾಡಿದ್ದೀವಿ. ಹಾಗಾಗಿ ಈ ಒಂದು ನೂತನ ಪದಾಧಿಕಾರಿಗಳ ಆಯ್ಕೆ ಸಮಿತಿಗೆ ಬಂದಿರೋ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಈಗ ಈ ಒಂದು ಮುಖ್ಯ ಘಟಕಕ್ಕೆ ಬಂದು ನಿಂತಿದ್ದೀವಿ ನಾವು. ಈ ಒಂದು ಸಂದರ್ಭದಲ್ಲಿ ನಾವು ಹೆಸರು ಕರಿತೀವಿ. ಆ ಹೆಸರು ಕರಿತಾ ಇದ್ದಂಗೆ ಅವರು ಬಂದು ಈ ಒಂದು ಶಾಲು, ದಲಿತ ಸೇನೆ ಸಂಘಟನೆಯ ಒಂದು ಶಾಲವನ್ನು ಹೆಗಲೇರಿಸ್ಕೊಂಡು ಈ ಒಂದು ಸಂಘಟನೆಗೆ ತಾವು ಅರ್ಪಿಸ್ಕೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಬೀಡ ಶ್ರೀನಿವಾಸಣ್ಣವರು ಒಬ್ಬೊಬ್ಬರೇ ಇವಾಗ ಹೆಸರು ಕರೀತಾರೆ, ದಯವಿಟ್ಟು ಜಾಗ ಮಾಡ್ಕೊಂಡು ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲ, ಎಲ್ರಿಗೂ ಜೈ ಭೀಮ್. ಬರ್ಲಿಲ್ಲ, ಸೌಂಡ್ ಬರ್ಲಿಲ್ಲ. ಎಲ್ಲರಿಗೂ ಜೈ ಭೀಮ್, ಜೈ ಭೀಮ್.
ನಾನು ನಮ್ಮ ಪದಾಧಿಕಾರಿಗಳಲ್ಲಿ ಏನು ಒಂದು ಮನವಿ ಮಾಡ್ತೀನಿ ಅಂದರೆ, ನಾನು ಒಂದು ವರ್ಷದಿಂದ ನಾನು ಹೊಸಕೋಟೆ ತಾಲೂಕಲ್ಲಿ, ಹೊಸಕೋಟೆ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ದಲಿತ ಸೇನೆ ಕಮಿಟಿ ಕಟ್ಟಬೇಕಂತ ಹೇಳ್ಬಿಟ್ಟು ಸುಮಾರು ಸತಿ ನಮ್ಮ ಚಂದ್ರಣ್ಣ ಮತ್ತು ನಮ್ಮ ನಾಗರಾಜಣ್ಣ ಎಲ್ಲರ ಹತ್ರನೂ ನಾನು ಭೇಟಿ ಮಾಡಿದಾಗ ನನಗೆ ಒಳ್ಳೆಯ ಒಂದು ಟೀಮ್ ಕೊಡಬೇಕಣ್ಣ, ಇಲ್ಲಿ ಹೊಸಕೋಟೆಯಲ್ಲಿ ನಾನು ದಲಿತ ಸೇನೆ ಒಂದು ಸಂಘ ಕಟ್ಟಬೇಕಂತ ಹೇಳಿದಾಗ ನನಗೆಲ್ಲರೂ ಸಾಥ್ ಕೊಟ್ಟರು. ಅದೇ ರೀತಿಯಲ್ಲಿ ಇವತ್ತು ನಾನು ನಿಮ್ಮನ್ನು ನೋಡ್ತಾ ಇದ್ರೆ ಖುಷಿ ಆಗ್ತಾ ಇದೆ. ನಿಮ್ಗೆ ಇಷ್ಟೊತ್ತರೆಗೂ ನಮ್ಮ ಖಾಲಿದ್ ಸಾರು ನಮ್ಮ ಇವ್ರು ಮಾತಾಡಿದ್ರೆಲ್ಲ, ಜಾವೀದ್ ಖಾನರೆಲ್ಲ ಮಾತಾಡೋದಕ್ಕೆ ಒಂದು ವಿಚಾರ ನಾನೇನಂದ್ರೆ ಮಾತಾಡೋದು ಕಡಿಮೆ, ಆದರೆ ದಲಿತ ಸೇನೆ ಕಟ್ಟೋದ್ರಲ್ಲಿ ನಾನು ಎಲ್ಲರಿಗೂ ಮುಂದೆ ಇರ್ತೀನಿ. ನಮ್ಮ ದಲಿತ ಸೇನೆ ಕಾರ್ಯಕರ್ತರಿಗೆ ಯಾರಿಗೇನು ಹೆಚ್ಚು ಕಡಿಮೆ ಆದ್ರೂ ನೇರವಾಗಿ ಬರ್ತೀನಿ, ನೇರವಾಗಿ ನಿಮ್ಮ ಮುಂದೆ ಇರ್ತೀನಿ. ಆ ಒಂದು ಇದರಿಂದ ದಲಿತ ಸೇನೆಗೆ ನೀವು ಸೇರ್ಬೇಕಾದ್ರೆ ಯಾಕೆ ಕಾರಣ ಅಂದರೆ, ದಲಿತ ಸೇನೆ ಅಂದರೆ ನಾವು ಒಂಥರ ಸೈನಿಕರಿದ್ದಂಗೆ. ಆ ಒಂದು ಇದರಿಂದ ದಲಿತ ಸೇನೆ ಇವತ್ತು ನಾವು ಬೆಂಗಳೂರು ಗ್ರಾಮಾಂತರ ಹಾಗೂ ಹೊಸಕೋಟೆ ತಾಲೂಕಲ್ಲಿ ಇವತ್ತು ನೂತನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತೀವಿ. ಆಯ್ಕೆ ಮಾಡೋಕ್ಕೆ ಮುಂಚೆ ಒಂದು ವಿಚಾರ ನಿಮಗೆ ನಿಮ್ಮ ಹತ್ರ ಹಂಚ್ಕೋಬೇಕಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ತೀನಿ. ಈಗ ನಮ್ಮ ರಾಜ್ಯ ಸಮಿತಿ ವತಿಯಿಂದ ನಮ್ಮ ಖಾಲಿ ಸಾಹೇಬರು ಮತ್ತು ನಮ್ಮ ಜಾವೀದ್ ಅಣ್ಣ ಅವರು ಈಗ 27ನೇ ತಾರೀಕು ಏನು ನಾವು ಉದ್ಘಾಟನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವೋ ಆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಚಂದ್ರಣ್ಣಗೆ ಈಗ ರಾಜ್ಯ ಸಮಿತಿಗೆ ನಾವು ಆಯ್ಕೆ ಮಾಡ್ತಾ ಇದ್ದೀವಿ. ರಾಜ್ಯ ಸಮಿತಿಗೆ ಇವಾಗ ಆಯ್ಕೆ ಮಾಡ್ತೀವಿ. ಮತ್ತೆ ಅವ್ರಿಗೆ ಏನು ಪೋಸ್ಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು 27ನೇ ತಾರೀಕು ಸಭೆಯಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಹನುಮಂತಿ ಯಲಸಂಗಿ ಅವರು ಅವ್ರಿಗೆ ಏನು ಪೋಸ್ಟ್ ಕೊಡ್ತಾರೆ ಅಂದ್ಬಿಟ್ಟು ಅವತ್ತು ಅನೌನ್ಸ್ ಮಾಡ್ತಾರೆ. ಅವ್ರಿಂದ ಮೊದಲೇ ಆಗಿ ನಾವು ಇವತ್ತು ಇಷ್ಟು ಕಷ್ಟ ಬಿದ್ದು ಇಷ್ಟೊಂದು ಆರ್ಗನೈಸಿಂಗ್ ಮಾಡಿ ನಾವು ದಲಿತ ಸೇನೆ ಕಟ್ಟಬೇಕಂತ ಹೇಳ್ಬಿಟ್ಟು ಏನು ಮುಂದೆ ಬಂದಿದ್ದಾರೆ ನಮ್ಮ ಚಂದ್ರಣ್ಣ ಅವ್ರಿಗೆ ಇವತ್ತು ರಾಜ್ಯ ಸಮಿತಿಗೆ ಈಗ ತಗೊಂತಾ ಇದೀವಿ. ಮತ್ತು 27ನೇ ತಾರೀಕು ರಾಜ್ಯ ಕಮಿಟಿಯಲ್ಲಿ ಅವ್ರನ್ನ ಒಂದು ಒಳ್ಳೆ ಪೋಸ್ಟ್ ಕೊಡೋದಕ್ಕೆ ಅವತ್ತು ಡಿಕ್ಲೇರ್ ಮಾಡ್ತೀವಿ. ಆ ಒಂದು ಇದರಿಂದ ಅವ್ರಿಗೆ ಚಾವಿ ಹಾಕ್ಬಿಟ್ಟು ಇವತ್ತು ಅವ್ರನ್ನ ರಾಜ್ಯ ಸಮಿತಿಗೆ ಅವ್ರನ್ನೂ ರಾಜ್ಯ ಸಮಿತಿಗೆ ತಗೊಂಡಕ್ಕೆ ಇವತ್ತು ನಿರ್ಧಾರ ಮಾಡ್ತಾ ಇದ್ದೀವಿ. ಅಕ್ಬರ್ ಭಾಯ್ ಇದು ತಗೊಬಿಡು. ವತಿಯಿಂದ ಇವತ್ತು ರಾಜ್ಯ ಮಟ್ಟದಲ್ಲಿ ಇವರು ಈಗ ಇವತ್ತು ಮೆಂಬರ್ ಆಗಿದ್ದಾರೆ. 27ನೇ ತಾರೀಕು ಇವರು ಏನು ಪೋಸ್ಟ್ ಅಂದ್ಬಿಟ್ಟು ಡಿಕ್ಲೇರ್ ಮಾಡ್ತೀವಿ ನಮ್ಮ ರಾಜ್ಯ ಅಧ್ಯಕ್ಷ ಮುಖಾಂತರ. ಇವತ್ತು ಇವರೇ ಹೆಸರು ಕರೀತಾರೆ.
ಆಗಿ ಆಯ್ಕೆಯಾಗಲಿರುವ ದಲಿತ ಸೇನಾ ಸಮಿತಿಯ ಸೇನೆಯ ಸಂಘಟನೆಗೆ ಒಂದು ಗೌರವ ಅಧ್ಯಕ್ಷರಾಗಿ ರವಿ ಅಣ್ಣವ್ರನ್ನ ಸ್ವಾಗತಿಸಿ ಅವರಿಗೆ ಶಾಲು ಮುಖಾಂತರ ಈ ಸಂಘಟನೆಗೆ ಬರಮಾಡ್ಕೊಳ್ತಾ ಇದ್ದೀವಿ.
ಜೋರಾಗಿ ಜೋರಾಗಿ ಚಪ್ಪಾಳೆ ಜೋರಾಗಿ ಬರಬೇಕು.
ಸ್ವಾಗತವನ್ನು ಬಯಸಿದ ಸಂಘಟನೆಗೆ
Thank you ಅಣ್ಣ.
ಧನ್ಯವಾದಗಳು ರವಿ ಅಣ್ಣವ್ರಿಗೆ.
ಅಲ್ಲಿ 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 ಜಾಗ ಬಿಡಿ ರವಿಯಣ್ಣ ಅವ್ರಿಗೆ.
ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಅಧ್ಯಕ್ಷರಾಗಿ ಜಗನ್ ಕೋಟೆ ಅವರನ್ನ ಆಯ್ಕೆ ಮಾಡಲಾಗಿದೆ.
ಈ ಕಡೆ ಕ್ಲಾಸ್ ಬರ್ಲಿಲ್ಲ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಪಾಧ್ಯಕ್ಷರಾಗಿ ನರಸಿಂಹಮೂರ್ತಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಕಾರ್ಯದರ್ಶಿಯಾಗಿ ಮಂಜುನಾಥ್ ಎಂ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
Manjunath M, thank you.
Bengaluru ಗ್ರಾಮಾಂತರ ಜಿಲ್ಲೆ ಖಜಾಂಚಿಯಾಗಿ ಲಕ್ಷ್ಮೀಕಾಂತ್ ಅವರನ್ನ ಅಧಿಕೃತವಾಗಿ ಆಯ್ಕೆ ಮಾಡಲಾಗಿದೆ.
ಜೋರಾಗಿ ಚಪ್ಪಾಳೆ ಚಪ್ಪಾಳೆ.
ಚಪ್ಪಾಳೆ ಬರಬೇಕು.
ನೀವು ಸ್ವಲ್ಪ ಈ ಕಡೆ ಬಂದ್ಬಿಡಿ, ಸ್ವಲ್ಪ ಈ ಕಡೆ ಹಿಂದ್ಗಡೆ ಬಂದ್ಬಿಡಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸಂಚಾಲಕರಾಗಿ ರಮೇಶ್ ಅವರನ್ನ ಅಧಿಕೃತವಾಗಿ ಆಯ್ಕೆ ಮಾಡಲಾಗಿದೆ. ಚಪ್ಪಾಳೆ ಚಪ್ಪಾಳೆ.
ರಮೇಶ್, ಕಂಗ್ರ್ಯಾಚುಲೇಷನ್ ರಮೇಶ್ ಅವರೇ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸಂಘಟನಾ ಕಾರ್ಯದರ್ಶಿ ದಶರಥ್ ಕುಮಾರ್ ಅವರು.
ಬನ್ನಿ, ಮುಂದೆ ಬನ್ನಿ. ನೀವು ಆಯ್ಕೆ ಆಗಿರೋದು ಇಲ್ಲಿ.
ಜಗನ್ ಸಲೀಂ ಬಂದವರು, ಸಲೀಂ ಬಂದವರು.
ಬನ್ನಿ ವೆಂಕಟೇಶ್ ಕಡೆ ಬನ್ನಿ, ಹಿಂದ್ಗಡೆ ಬಂದ್ಬಿಡಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾಗಿ ಶಾಂತಕುಮಾರ್ ಅವರು ಆಯ್ಕೆಯಾಗಿದ್ದಾರೆ.
ನಿಮ್ಮ ರಾಜ್ಯಾಧ್ಯಕ್ಷರೇ, ನಿಮ್ಮ ರಾಜ್ಯಾಧ್ಯಕ್ಷರು, ಯುವ ಬೆಂಗಳೂರು ಯುವ ಘಟಕ.
ಎಲ್ಲ ಟೀಮ್ ನಮ್ದು. ರಾಜ್ಯ ಸಮಿತಿಗೆ ನಮಗೂ ಹಾಕಿದ್ರೆ ಹಂಗೆ.
ಈಗ ಹೊಸಕೋಟೆ ತಾಲೂಕು ಗೌರವಾಧ್ಯಕ್ಷರಾಗಿ ನಮ್ಮ ಸಂಘದ ಹಿರಿಯರು ಹಾಗೆ ಸದಾ ನಮ್ಮ ಜೊತೆಯಲ್ಲಿ ಆಕ್ಟಿವ್ ಆಗಿರುವಂತಹ ತಮ್ಮಯ್ಯನವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾರೆ.
ಗೌರವಾಧ್ಯಕ್ಷರು.
ಗೌರವಾಧ್ಯಕ್ಷ ಹೊಸಕೋಟೆ ತಾಲೂಕು.
ಇಲ್ಲಿ ಒಂದು ನಿಮಿಷ.
ಗ್ರಾಮಾಂತರ ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿ ಅಮ್ಜದ್ ರವರು ಆಯ್ಕೆಯಾಗಿದ್ದಾರೆ. ಹೊಸಕೋಟೆ ತಾಲೂಕು ಉಪಾಧ್ಯಕ್ಷರಾಗಿ ದೇವರಾಜರವರು ಆಯ್ಕೆಯಾಗಿದ್ದಾರೆ. ಮುಂದೆ ಬರಬೇಕು, ಚಪ್ಪಾಳೆ ಮುಖಾಂತರ ಸ್ವಾಗತಿಸ್ತಾ ಇದ್ದೇನೆ.
ಸೌಂಡ್ ಬರಲಿಲ್ಲ.
ಹೊಸಕೋಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ವಿಲಾಸ್ ಸಿಕಂದರ್ ಮುಂದೆ ಬರಬೇಕು. ತಾಲೂಕು ಪ್ರಧಾನ ಚಪ್ಪಾಳೆ ಚಪ್ಪಾಳೆ. ಹೊಸಕೋಟೆ ತಾಲೂಕು ಕಾರ್ಯದರ್ಶಿಯಾಗಿ ಹರೀಶ್ ರವರು ಆಯ್ಕೆಯಾಗಿದ್ದಾರೆ. ಹೊಸಕೋಟೆ ತಾಲೂಕು ಸಂಘಟನಾ ಕಾರ್ಯದರ್ಶಿ ಮುನ್ರಾಜ್ ಅವರು ಲಕ್ಕೊಂಡಳ್ಳಿ ಅವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ.
ಜಿಬ್ರೂಲ ಬಂದ್ರ? ರೋಷನ್ ಬೇಗು, ಹೊಸಕೋಟೆ ತಾಲೂಕು ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷರು. ಹೊಸಕೋಟೆ ತಾಲೂಕು ಅಲ್ಪಸಂಖ್ಯಾತ ಘಟಕದ ಗೌರವಾಧ್ಯಕ್ಷರಿಗೆ ಅನ್ವರ್ ಬೇಗ್ ಅವರು ಆಯ್ಕೆಯಾಗಿದ್ದಾರೆ. ಅವರು ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಬರ್ತಾರೆ, ಬನ್ನಿ ಸರ್, ಬನ್ನಿ ನೀವಾಗೆ.
ಈಗ ಹೊಸಕೋಟೆ ತಾಲೂಕು ಟೌನ್ ಅಧ್ಯಕ್ಷರಾಗಿ ನಮ್ಮ ರಾಘವೇಂದ್ರ ಸಿಂಗ್ ಅವರು ಅಧಿಕೃತವಾಗಿ ಆಯ್ಕೆಯಾಗಿದ್ದಾರೆ. ಅವರು ಸಹ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಬಯಸ್ತಾ
ಟೌನ್ ಅಧ್ಯಕ್ಷರು
ಇನ್ನು ಕೆಲವೊಬ್ಬರು
ತುಂಬಾ ಆಕ್ಟಿವ್ ಇದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ದಲಿತ ಸೇನೆ ಜಿಂದಾಬಾದ್.
ಜೈ ದಲಿತ ಸೇನೆ. ಏನಿದಿನ ಹೊಸಕೋಟೆ ತಾಲೂಕಲ್ಲಿ ದಲಿತ ಸೇನೆ ಮತ್ತು ಹಾಗೂ ಬೆಂಗಳೂರು ಗ್ರಾಮಾಂತರ ದಲಿತ ಸೇನೆ ಎಲ್ಲ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಗಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಈ ದಿನ ಬರಬೇಕಾಗಿತ್ತು, ಬಟ್ ಅವ್ರಿಗೆ ಬ್ಯಾಕ್ ಪೇನ್ ಇರೋದ್ರಿಂದ ಅವ್ರು ರೆಸ್ಟಲ್ಲಿದ್ದಾರೆ. ಆ ಒಂದು ರೀತಿಯಿಂದ ನಮ್ಮ ರಾಜ್ಯ ಸಮಿತಿ ಎಲ್ಲ ಇವತ್ತು ಬಂದು ನಮ್ಮ ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ಇದು ಹೊಸಕೋಟೆ ತಾಲೂಕಲ್ಲಿ ಎಲ್ಲ ದಲಿತ ಸೇನೆ ಪದಕ್ಕೆ ಆಯ್ಕೆ ಮಾಡಿದ್ದೀವಿ. ಮುಂದೆ ಇದೇ ತಿಂಗಳಲ್ಲಿ 27ನೇ ತಾರೀಕು ನಮ್ಮ ಅಂಬೇಡ್ಕರ್ ಭವನದಲ್ಲಿ ಒಂದು ಉದ್ಘಾಟನೆ ಸಮಾರಂಭ ಇರ್ತದೆ. ಆ ಉದ್ಘಾಟನೆ ಸಮಾರಂಭಕ್ಕೆ ಎಲ್ಲ ನಮ್ಮ ದಲಿತ ಸೇನೆ ಕಾರ್ಯಕರ್ತರು ಹಾಗೂ ನಮ್ಮ ರಾಜ್ಯ ಸಮಿತಿ ಇರುವಂಥ ನಮ್ಮ ಎಲ್ಲ ದಲಿತ ಸೇನೆ ಕಾರ್ಯಕರ್ತರೆಲ್ಲ ಭಾಗವಹಿಸ್ತಾರೆ. ಆವತ್ತು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಪ್ರಾರಂಭ ಆಗುತ್ತೆ ನಮ್ಮ ರಾಜ್ಯಾಧ್ಯಕ್ಷರ ಮುಖಾಂತರ. ಜೈ ಭೀಮ್.